ನಮಸ್ತೆ ಎಲ್ಲರಿಗೂ. Ayur Acupressure Healing ನಿಂದ ಹೀಲರ್ ಸುರೇಶ್ ಉಡುಪಿ ಮಾತನಾಡೋದು. ಇವತ್ತಿನ ವಿಷಯ ಏನೆಂದರೆ ಡಯಾಬಿಟಿಸ್. ಈ ಡಯಾಬಿಟಿಸ್ ಸಕ್ಕರೆ ಕಾಯಿಲೆ ಇದು ಮೊದಲೆಲ್ಲ ಹಳ್ಳಿಯಲ್ಲಿ ಒಬ್ಬರಿಗೆ ಮಾತ್ರ ಇತ್ತು, ಈಗ ಮನೆಯಲ್ಲಿ ಒಬ್ಬರಿಗೆ ಆಗಿದೆ. ವಂಶ ಪರಂಪರೆಯಿಂದ ಬಂದಿದೆ ಎಂದು ಹಲವಾರು ಜನ ಹೇಳುತ್ತಾರೆ, ಆದರೆ ಇದು ತಪ್ಪು. ಯಾಕೆಂದರೆ ಇದು ನಮ್ಮ ದೈಹಿಕ ಕ್ರಮವಾದ ಕುಟ್ಟುವುದು, ಏಳುವುದು, ಬಗ್ಗುವುದು, ಬೀಸುವುದು, ಈ ತರ ನಾವು ಯಾವುದೇ ನಮ್ಮ ದೈಹಿಕ ಚಟುವಟಿಕೆಯನ್ನು ಮಾಡದಿರದೆ ನಮಗೆ ಸಕ್ಕರೆ ಕಾಯಿಲೆಯು ನಮಗೆ ಬರಬಹುದು. ಅದೇ ರೀತಿ ನಮ್ಮ ಆಹಾರ ಕ್ರಮದಲ್ಲಿ ಕೂಡ ಅನೇಕ ರೀತಿಯ ತಪ್ಪುಗಳಿಂದ ಆಗಬಹುದು. ಜೀರ್ಣಾಂಗ ವ್ಯವಸ್ಥೆಯು ಹಾಳಾಗುವುದಲ್ಲದೆ ನಮ್ಮ ಆರೋಗ್ಯದಲ್ಲಿ ಅನೇಕ ರೀತಿಯ ತೊಂದರೆಗಳು ಕಾಣುತ್ತವೆ. ಇದರಿಂದ ನಮಗೆ ಡಯಾಬಿಟಿಸ್ ಬರಬಹುದು, ಅದೇ ರೀತಿ ಬೇರೆ ಕಾಯಿಲೆ ಕೂಡ ಬರಬಹುದು. ಅದೇ ರೀತಿ ಈ ಕಾಯಿಲೆ ಬಂದವರು ಇನ್ನು ದೂರ ಮಾಡಲು, ಹಾಗೆ ಬರದವರು ಇದನ್ನು ಬರದ ಹಾಗೆ ನೋಡಿಕೊಳ್ಳಲು ನಾವು ಆರ್ಗ್ಯಾನಿಕ್ ಎಂಬ ಆಹಾರವನ್ನು ಬಳಸಬೇಕು. ಸಿಂಗಲ್ ಪಾಲಿಶ್ ಅಂತ ಹೇಳುತ್ತಾರೆ, ಈ ಆಹಾರವನ್ನು ನಾವು ಬಳಸಬೇಕು. ಅದೇ ರೀತಿ ನಾವು ಆಯಿಲ್ ಬಳಸುವಾಗ ಆಯಿಲ್ ಅಲ್ಲಿ ನಾವು ಫಿಲ್ಟರ್ ಆಯಿಲ್ ಅನ್ನು ಬಳಸಬೇಕು, ರಿಫೈನ್ಡ್ ಆಯಿಲ್ ಅನ್ನು ಬಳಸಬಾರದು. ಯಾಕಂದರೆ ರಿಫೈನ್ಡ್ ಆಯಿಲ್ ಅಲ್ಲಿ ಇರುವ ಅದರಲ್ಲಿ ಪ್ರೋಟೀನ್ ಅಂಶವನ್ನು ತೆಗೆದು ನಮಗೆ ಕೊಡುತ್ತಾರೆ. ಇದರಿಂದ ನಮ್ಮ ದೇಹಕ್ಕೆ ಬೇಕಾಗುವ ಯಾವ ಅಂಶಗಳು ನಮಗೆ ಸಿಗುವುದಿಲ್ಲ. ಹಾಗಾಗಿ ನಾವು ಫಿಲ್ಟರ್ ಆಯಿಲ್ ಅನ್ನು ಬಳಸುವುದರಿಂದ ನಮಗೆ ಬೇಕಾಗುವ ದೇಹಕ್ಕೆ ಬೇಕಾಗುವ ನ್ಯೂಟ್ರಿಷನ್ ಎಲ್ಲವೂ ನಮಗೆ ಸಿಗುತ್ತದೆ. ಇನ್ನು ಕೆಲವರಿಗೆ ಈ ಸಕ್ಕರೆ ಕಾಯಿಲೆಯು ನಿಯಂತ್ರಣಕ್ಕೆ ಬರುವುದಿಲ್ಲ. ಯಾಕೆಂದರೆ ಅವರ ಆಹಾರ ಕ್ರಮ ತಪ್ಪಾಗಿರುತ್ತದೆ. ಹೆಚ್ಚಾಗಿ ನಾವು ಸಾಯಂಕಾಲ ಹೊತ್ತಿಗೆ ತಂಪು ಆಹಾರವನ್ನು ಸೇವಿಸುತ್ತೇವೆ. ನಾವು ಸಾಯಂಕಾಲದ ಹೊತ್ತಿಗೆ ಆದಷ್ಟು ತಂಪು ಆಹಾರವನ್ನು ಸೇವಿಸಬಾರದು. ನಾವು 3 ಗಂಟೆ ಸಂಜೆ ನಂತರ ನಾವು ಎಳನೀರು, ಫ್ರಿಜ್ನಲ್ಲಿಟ್ಟಿರುವ ಆಹಾರ, ತಂಪು ಆಹಾರ, ಜ್ಯೂಸು ಈ ತರದನ್ನು ನಾವು ಸೇವಿಸಬಾರದು. ಇದರಿಂದ ನಮ್ಮ ಆರೋಗ್ಯಕ್ಕೆ ತೊಂದರೆ ಕೊಡುತ್ತದೆ. ಇದಕ್ಕೆ ನಾವು acupresure ಹಾಗೂ ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದೆಂದು ಇವತ್ತು ನೋಡುವ. ಇಲ್ಲಿ ನೋಡಿ, ಇಲ್ಲಿ ಸ್ಪ್ಲೀನ್ ಬರುತ್ತದೆ. ಇಲ್ಲಿ ಈ ತರ ನಾವು ಸ್ಪ್ಲೀನ್ ಅನ್ನ ಈ ತರ ನಾವು ಪ್ರೆಷರ್ ಕೊಡಬೇಕು. 2 ದಿನಕ್ಕೊಮ್ಮೆ 20 ಬಾರಿ ಈ ತರ ಪ್ರೆಷರ್ ಕೊಡಬೇಕು ಈ ತರ. ಹಾಗೆ ಇಲ್ಲಿ ಲಿವರ್ ಬರುತ್ತದೆ. ಇದನ್ನ ನಾವು 2 ದಿನಕ್ಕೊಮ್ಮೆ ಈ ತರ 20 ಬಾರಿ ಪ್ರೆಷರ್ ಕೊಡಬೇಕು. ಕಲರ್ ಥೆರಪಿ ಹೇಗೆ ಮಾಡುವುದೆಂದು ನೋಡುವ. ಈ ಆರೆಂಜ್ ಬಣ್ಣವನ್ನು ನಾವು ನಮ್ಮ ಬಲಗೈಯಲ್ಲಿ ಉಂಗುರ ಬೆರಳಲ್ಲಿ ಈ ತರ ಹಚ್ಚಬೇಕು. ಇದು ಸ್ಪ್ಲೀನ್ ಬರುತ್ತದೆ, ಈ ತರ ಹಚ್ಚಬೇಕು. ಇದು ಸ್ಕೈ ಬ್ಲೂ ಬಣ್ಣ. ಇದನ್ನ ನಾವು ನಮ್ಮ ಇದು ಲಿವರ್ ಈ ರಿಫ್ಲೆಕ್ಸ್ಗೆ ಹಚ್ಚಬೇಕು. ನೋಡಿ ಇಲ್ಲಿ ಈ ತರ ಈ ತರ. ಅದೇ ತರ ಈ ಸ್ಕೈ ಬ್ಲೂ ಅನ್ನ ನಾವು ಸ್ಟೊಮಕ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತದೆ, ಈ ಸ್ಟೊಮಕ್ ರಿಫ್ಲೆಕ್ಸ್ಗೆ ಹಚ್ಚಬೇಕು. ಈ ಬಣ್ಣವನ್ನು ನಾವು ಹಗಲಿನಲ್ಲಿ ನಾವು ಒಂದು 4 ಇಲ್ಲ 5 ಗಂಟೆ ಬಳಸಬಹುದು. ನೀರಿನ ಕೆಲಸ ಮಾಡುವವರಾದ್ರೆ ನೀರಿನ ಕೆಲಸ ಎಲ್ಲ ಆದ ಮೇಲೆ ಈ ಬಣ್ಣವನ್ನು ಬಳಸಬಹುದು. ಅದೇ ತರ acupresure ಮಾಡೋದಿದ್ದರೆ ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಮಾಡಿದ್ರೆ ಒಳ್ಳೆಯದು. 2 ದಿನಕ್ಕೊಮ್ಮೆ acupresure ಮಾಡಬೇಕು. ಒಂದು ದಿವಸ ಮಾಡಿ ನಿಲ್ಲಿಸುವುದಲ್ಲ, ಒಂದು ಕಮ್ಮಿ ಅಂದರೂ ಕೂಡ ನಾವು ಒಂದು ತಿಂಗಳಾದ್ರೂ ಮಾಡಬೇಕು. ಹಾಗೆ ನಾವು ಮಾಡಿದಾಗ ನಮ್ಮ ದೇಹದಲ್ಲಿ ಬದಲಾವಣೆ ಬರುತ್ತದೆ. ಮುಂದೆ ನಾವು ಇನ್ನು ಆಹಾರದಲ್ಲಿ ಕೂಡ ಬದಲಾವಣೆ ಮಾಡಿದಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಆರೋಗ್ಯದಲ್ಲಿ ಉತ್ತಮ ಫಲಿತಾಂಶ ಸಿಗುತ್ತದೆ. ಹಾಗೆ ನಮ್ಮ ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.